ದುರ್ಗಾ ವಿನಾಯಕ ಎಂಬ ಮಾತಿನಂತೆ ವಿಶೇಷವಾದಂತಹ ಕಲಿಕಾಲದಲ್ಲಿ ಪ್ರತಿಫಲವನ್ನು ಕೊಡ್ತಕ್ಕಂತಹ ದುರ್ಗೆಯನ್ನು ಆರಾಧನೆ ಮಾಡ್ತಕ್ಕಂತಹ ದಿವಸ ಈ ದಿವಸ ಆಗಿದೆ. ಆ ಪ್ರಕಾರವಾಗಿ ಆ ದಿವಸ ಹೇಳಿದ ಪ್ರಕಾರವೇ ಕಲಾ ಸಂಕೋಚವನ್ನು ಮಾಡಿರ್ತಕ್ಕಂಥದ್ದು. ಅವರು ಹೇಳಿದ ಹಾಗೆ ಈ ಒಂದು ಸ್ಥಳದಲ್ಲಿ ಇರ್ತಕ್ಕಂತಹ ಚೌಡೇಶ್ವರಿಯ ಸನ್ನಿಧಾನ ಅಂತಕ್ಕಂಥದ್ದು ಶಿಥಿಲಾವಸ್ಥೆಗೆ ಹೋಗಿರ್ತಕ್ಕಂಥದ್ದು. ಮಳೆಗಾಲದಲ್ಲಿ ಮರ ಬಿದ್ದು ಶಿಥಿಲಾವಸ್ಥೆಗೆ ಹೋದಂಥ ಕಾರಣದಲ್ಲಿ ಅದನ್ನು ಕಲಾ ಸಂಕೋಚ ಮಾಡಿ ಆ ದಿವಸ ಅದನ್ನು ನವೀಕರಣ ಸಿದ್ಧಾರ್ಥಂ ಕುಂಭೇಸ್ಮಿನ್ ಸನ್ನಿಧಿಂಕುರು ಎಂಬ ಮಾತಿನಂತೆ ನವೀಕರಣವನ್ನು ಕಲಾ ಸಂಕೋಚವನ್ನು ಮಾಡಿ ಆ ಒಂದು ಕುಂಭದಲ್ಲಿ ಸಂಯೋಜನೆ ಮಾಡಿರ್ತಕ್ಕಂಥದ್ದು. ಈ ದಿವಸ ನಿನ್ನೆ ರಾಕ್ಷೋಘ್ನ ವಾಸ್ತು ಹೋಮ, ಹಾಗೆ ಪ್ರಧಾನ ಹೋಮ, ನಂತರದಲ್ಲಿ ವಿಶೇಷವಾದಂತಹ ಬಲಿದಾನ ಎಲ್ಲವನ್ನು ಕೂಡ ಮಾಡಿಕೊಂಡು ಈ ದಿವಸ ಶುಭ ಮುಹೂರ್ತದಲ್ಲಿ ಆ ಚೌಡೇಶ್ವರಿಯ ಸನ್ನಿಧಾನವನ್ನ ಪುನಃ ಪ್ರತಿಷ್ಠಾಪನೆಯನ್ನು ಮಾಡಿ ಆ ಕಲಾ ಸಂಕೋಚವನ್ನು ಮಾಡಿರ್ತಕ್ಕಂತಹ ಕುಂಭವನ್ನ ಪುನಃ ಮರು ಆ ಒಂದು ಜೀವಕ್ಕೆ ಸಮರ್ಪಣೆ ಮಾಡತಕ್ಕಂತಹ ಪ್ರಕ್ರಿಯೆ. ಆ ಪ್ರಕಾರವಾಗಿ ನಂತರದಲ್ಲಿ ನವಕುಂಭ ಸ್ಥಾಪನ, ತತ್ವಾದಿವಾಸ ಹೋಮ ಈ ಎಲ್ಲ ಪ್ರಕ್ರಿಯೆಗಳನ್ನು ಕೂಡ ಈ ದಿವಸ ದೇವರಿಗೆ ಸಮರ್ಪಣೆ ಮಾಡಿದ್ದಾಗಿದೆ. ಮಾಡಿದಂತಹ ಕರ್ಮಾಂಗದಿಂದ ಕಲವು ದುರ್ಗಾ ವಿನಾಯಕ ಎಂಬ ಮಾತಿನಂತೆ ಕಲಿಕಾಲದಲ್ಲಿ ವಿಶೇಷವಾದಂತಹ ಪ್ರತಿಫಲವನ್ನು ಕೊಡ್ತಕ್ಕಂತಹ ದುರ್ಗೆಯಾದಂತಹ ಚೌಡೇಶ್ವರ ಸುಪ್ರೀತರಾಗಿರ್ತಾಳೆ. ನಂತರದಲ್ಲಿ ಅಗ್ನಿಮುಖಾವೈ ದೇವ ಎಂಬ ಮಾತಿನಂತೆ ಅಗ್ನಿಯಲ್ಲಿ ವಿಶೇಷವಾದಂತಹ ಆ ಒಂದು ಹವಿರ್ಭಾಗವನ್ನು ಕೊಟ್ಟಿರ್ತಕ್ಕಂಥದ್ದು. ಅಗ್ನಿದೇವ ಸ್ವೀಕರಿಸಿದಂತಹ ಅಮೃತತ್ವವನ್ನು ಸ್ವೀಕರಿಸಿ ಆ ದೇವರಿಗೆ ಕೊಡ್ತಾನೆ ಎಂಬ ಮಾತಿನಂತೆ ವಿಶೇಷವಾದಂತಹ ಹವಿರ್ಭಾಗ ನವದ್ರವ್ಯಗಳಿಂದ ಹೋಮವನ್ನು ಮಾಡಿರ್ತಕ್ಕಂಥದ್ದು. ನಂತರದಲ್ಲಿ ಕಲಶಾಭಿಷೇಕ ಮಹಾಪೂಜೆಯನ್ನು ಈ ದಿವಸ ಸನ್ನಿಧಾನದಲ್ಲಿ ಮಾಡಿದ್ದಾಗಿದೆ. ಮಾಡಿದಂತಹ ಪೂಜಾರಾಧನೆಯಿಂದ ಸಪರಿವಾರ ಸಂತ ಚೌಡೇಶ್ವರ ಸುಪ್ರೀತರಾಗಿ ಬಂದಿರತಕ್ಕಂಥ ಬರ್ತಕ್ಕಂಥ ಎಲ್ಲ ದುಷ್ಟ ದೋಷಗಳನ್ನು ಕೂಡ ನಿವಾರಣೆ ಮಾಡಿ ಭಕ್ತ ಜನರ ಎಲ್ಲರ ಅಭೀಷ್ಟಗಳನ್ನು ಕೂಡ ಎಲ್ಲರಿಗೂ ಕೂಡ ದೇವರಿಗೂ ಕರುಣಿಸಿ ಅವರು ಮಾಡ್ತಕ್ಕಂಥ ಕೆಲಸ ಕಾರ್ಯ ಉದ್ಯೋಗ ವ್ಯವಹಾರಕ್ಕೆ ಅನುಕೂಲವನ್ನು ಕೊಟ್ಟು ಇನ್ನೂ ಹೆಚ್ಚಿನವಾದಂತಹ ಸೇವೆಯನ್ನ ಭಕ್ತರಿಂದ ತೆಗೆದುಕೊಳ್ಳುವಂತಹ ಭಾಗ್ಯವನ್ನ ದೇವರು ಕರುಣಿಸಲಿ ಅಂತೇಳಿ ಈ ಒಂದು ಶುಭ ಪ್ರಕಾರದಲ್ಲಿ ದೇವರಲ್ಲಿ ಕೇಳ್ತಾರೆ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಸಾಗರ ತಾಲೂಕು ಕಾರು ಚಾಲಕರ ಮಾಲೀಕರ ಸಂಘ ಸ್ಥಾಪನೆಯಾಗಿ 25 ವರ್ಷ ಆಗಿದೆ. ಸೊ ಅವತ್ತಿಂದನೂ ಈ ಶ್ರೀದೇವಿಯನ್ನ ಆರಾಧನೆ ಮಾಡಿಕೊಂಡು ನಂಬ್ಕೊಂಡು ಇಲ್ಲಿಂದ ಬಹುದೂರ ಏನು ಬಾಡಿಗೆ ಮಾಡ್ಕೊಂಡು ಹೊರಡೋ ಟೈಮಿಗೆ ದೇವಿಯ ನೆನೆಸ್ಕೊಂಡು ಹೋಗೋ ಟೈಮಿಗೆ ಎಲ್ಲರಿಗೂ ಅಂದ್ರೆ ಒಳಿತನ್ನು ಮಾಡಿದೆ ದೇವರು. ಏನೇ ಕಷ್ಟ ಕಾರ್ಪಣ್ಯ ಬರಲಿ, ಇಲ್ಲಿರೋ ನಮ್ಮ ಚಾಲಕರು ಇರ್ಬೋದು, ಮಾಲೀಕರು ಇರ್ಬೋದು, ಇಲ್ಲಿ ಸುತ್ತಮುತ್ತ ಇಲ್ಲಿ ಆಫೀಸಲ್ಲಿ ಇರೋ ನಮ್ಮ ಎಲ್ಲ ಎಂಪ್ಲಾಯ್ಸ್ ಇರ್ಬೋದು, ಈ ದೇವಿಯನ್ನು ನೆನೆಸ್ಕೊಂಡ್ರೆ ಅವ್ರು ಏನು ಕಾರ್ಯಗಳು ಮಾಡಬೇಕು ಆ ಕಾರ್ಯಗಳು ನಿರ್ವಿಘ್ನವಾಗಿದೆ. ಅದಕ್ಕಾಗಿ ಇದು ಈ ನಮ್ಮ ಅದು ವಿಶೇಷವಾಗಿ ನಮ್ಮ ಸಂಘವು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಹಾಗೆ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆಯನ್ನು ಪ್ರತಿ ವರ್ಷ ನಡ್ಸ್ಕೊಂಡು ಬಂದಿದೆ. ಮೊನ್ನೆ ಮಳೆಗಾಲದಲ್ಲಿ ಇದ್ರ ಮೇಲೊಂದು ಮರ ಬಿದ್ದು ಸ್ವಲ್ಪ ಕಟ್ಟೆ ಭಿನ್ನ ಆಗಿತ್ತು. ಅದರಿಂದ ನಾವು ಎಲ್ಲರೂ ಒಂದು ಕಮಿಟಿಯವರು ಮತ್ತೆ ಹಿರಿಯ ಸದಸ್ಯರು ತೀರ್ಮಾನ ಮಾಡಿ ಇದನ್ನ ಜೀರ್ಣೋದ್ಧಾರ ಮಾಡೋಣ ಅಂತ ಹೇಳಿ ಕೈ ಹಾಕೊಂಡಿವಿ ನಮ್ಮ ರಾಘು ಭಟ್ರು ನೇತೃತ್ವದಲ್ಲಿ. ಸೊ ಆ ಕಾರ್ಯವನ್ನ ನಾವು ಇವತ್ತು ಮುಗಿಸಿದೀವಿ. ಸೊ ಮುಗಿಸಿದೀವಿ ಅಂತ ಹೇಳಿದ್ರೆ ಈ ದೇವಿಯ ಕೃಪೆ ನಮ್ಗೆ ಯಾವುದೇ ಕಿಂಚಿತ್ ತೊಂದರೆ ಆಗದೀತಿ ಈ ದೇವಿ ನಮ್ಗೆ ಆಶೀರ್ವಾದ ಮಾಡಿ ಅವಳಿಗೆ ಏನು ಆಗ್ಬೇಕಿತ್ತು ಅದನ್ನು ನಮ್ಮಿಂದ ನೆರವೇರಿಸ್ಕೊಂಡಿದ್ದಾಳೆ. ಇದಕ್ಕೆ ನಮ್ಮ ಎಲ್ಲ ಸಾಗರ ತಾಲೂಕಿನ ಒಂದಿಷ್ಟು ದಾನಿಗಳು ನಮಗೆ ಸಹಾಯ ಮಾಡಿದ್ದಾರೆ. ಹಾಗೆ ನಮ್ಮ ಚಾಲಕರು ಮತ್ತು ಮಾಲೀಕರು ಎಲ್ಲ ಎಷ್ಟೇ ಕಷ್ಟ ಇದ್ರು ಅವ್ರ ಕೈಲಿ ಎಷ್ಟಾಗುತ್ತೆಲ್ಲ ನಮಗೆ ಸಹಾಯವನ್ನು ಮಾಡಿ ಈ ಒಂದು ಕಾರ್ಯವನ್ನ ನೆರವೇರಿಸಲಿಕ್ಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಈ ದೇವಿಯ ಒಂದು ವಿಶೇಷ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಏನು ಇಲ್ಲಿಂದ ಇಲ್ಲ ನಮ್ಮ ಚಾಲಕರು ಏನಾದ್ರು ಕಷ್ಟ ಆಗುತ್ತೆ ಒಂದು ಬಾಡಿಗೆ ಹೊಂಡ ಟೈಮಿಗೆ, ಇಲ್ಲ ನಮಗೆ ಒಂದು ಸಮಸ್ಯೆಗಳನ್ನ ಇಲ್ಲಿ ಹೇಳ್ಕೊಂಡಾಗ ಆ ದೇವಿ ಅದಕ್ಕೊಂದು ಪರಿಹಾರ ಕೊಟ್ಟಿದ್ದಾಳೆ. ಅದಕ್ಕಾಗಿ ಎಲ್ಲರೂ ಈ ದೇವಿಯನ್ನು ಬಹಳ ವಿಶೇಷವಾಗಿ ಗೌರವಿಸ್ತಾರೆ ಮತ್ತೆ ನಂಬಿಕೆ ಇದೆ. ಅದಕ್ಕಾಗಿ ನಮಗೆ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಇಷ್ಟು ದೀರ್ಘವಾಗಿ ಮುಗಿಸಿದೀವಿ ಅಂತ ಹೇಳಿದ್ರೆ ಆ ದೇವಿಯ ಆಶೀರ್ವಾದ. ಅದಕ್ಕೆ ಈ ಒಂದು ಕಾರ್ಯಕ್ರಮ ಮಾಡ್ಲಿಕ್ಕೆ ಸಹಕಾರ ಕೊಟ್ಟ ತಮ್ಮ ಎಲ್ಲರಿಗೂ ಮತ್ತೆ ನಮ್ಮ ಅರ್ಚಕರೊಂದರಿಗೂ ನಾನು ಧನ್ಯವಾದ ತಿಳಿಸ್ತಾ, ಹಾಗೇನೆ ಆ ದೇವಿಗೂ ಸಹ ನಾನು ಸಾಷ್ಟಾಂಗ ಪ್ರಣಾಮ ಮಾಡಿಸ್ತಾ ನನ್ನ ಮಾತನ್ನ.